ಭಾವರಾಮಾಯಣ ಇದನ್ನ ಇವತ್ತು ಲೋಕಾರ್ಪಣೆಗೊಳಿಸಿದ ಕಾರ್ಯಕ್ರಮ ಬಹಳ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಸಾಮಾನ್ಯವಾಗಿ ನನಗೆ ಅಷ್ಟೊಂದು ಪೇಷನ್ಸ್ ಇರಲ್ಲ ಈ ಥರ ಪುಸ್ತಕ ಬಿಡುಗಡೆ ಅದರಲ್ಲೆಲ್ಲ ನಾರ್ಮಲ್ ಆಗಿ ನಾನು ಹೋಗಲ್ಲ. ಆದರೆ ಇಲ್ಲಿ ಬಂದಮೇಲೆ ನಾನು ಬಹಳ ಮಿಸ್ ಮಾಡ್ಕೊಂಡೆ ಅನಿಸ್ತಾ ಇತ್ತು. ಇಷ್ಟು ದಿವಸ ಪುಸ್ತಕಗಳ ಒಂದು ಬಿಡುಗಡೆಯಲ್ಲೂ ಬಹಳ ಒಂದು ಅದ್ಭುತವಾದದ್ದು, ಜೀವನದಲ್ಲಿ ಆದರ್ಶಗಳನ್ನ ಕಲಿಯುವಂಥದ್ದಿರುತ್ತೆ. ಅದರಲ್ಲಿ ಇದಂತೂ ರಾಮನ ಆದರ್ಶಗಳನ್ನ ಬಹಳ ಸರಳ ರೀತಿಯಲ್ಲಿ ಅರ್ಥ ಆಗೋ ಥರ, ಜನಸಾಮಾನ್ಯರಿಗೆ ಅರ್ಥ ಆಗೋ ಥರ ಗುರುಗಳು ಬಿಡಿಸಿದ್ದು. ಎಲ್ಲದಕ್ಕಿಂತ ಒಂದು ಕ್ವಶನ್ ಅಂಡ್ ಆನ್ಸರ್ ಟೈಪ್ ಮಾಡಿ ಅಲ್ಲಿ ಅದನ್ನ ನಮಗೆ ಅರ್ಥ ಮಾಡಿಸಿದ್ರಲ್ಲ, ಅದಕ್ಕೆ ತುಂಬಾ ಧನ್ಯವಾದಗಳು. ಅದಲ್ಲದೆ ಮಂತ್ರಾಲಯ ಸ್ವಾಮಿಗಳು ಕೂಡ ಒಂದು ಅದ್ಭುತವಾಗಿ ಮಾತಾಡಿದ್ರು. ಅವರು ಒಂದು ರಾಮಾಯಣ ಇದ್ರ ಬಗ್ಗೆ ಕೃತಿ, ರಾಮನ ಕೃತಿ, ರಾಮನ ಆದರ್ಶಗಳು ಇದನ್ನೆಲ್ಲ ಬಹಳ ಚೆನ್ನಾಗಿ ಅವರು ಅರ್ಥಗರ್ಭಿತವಾಗಿ ನಿರರ್ಗಳವಾಗಿ ಬಹಳ ಚೆನ್ನಾಗಿ ಅದನ್ನ ಪ್ರಚುರಪಡಿಸಿದ್ರು. ನಮ್ಗೆ ಇದೊಂದು ರಾತ್ರಿಗೆ ಒಳ್ಳೆ ಡಿನ್ನರ್ ಆಯ್ತು ಅಂತ ಹೇಳೋದಕ್ಕೆ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. I am really excited. ಇದೇ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಮ ಒಂದು ಸೌಭಾಗ್ಯ ಅಂತ ತಿಳ್ಕೊಂಡು, ಇದು ಮುಂದಿನ ದಿನಗಳಲ್ಲಿ ಈ ತರ ಕಾರ್ಯಕ್ರಮಕ್ಕೆ ಸಾಕಷ್ಟು ನಾವು ಅಟೆಂಡ್ ಮಾಡೋದಲ್ಲದೆ ಒಂದು ಪ್ರೋತ್ಸಾಹವನ್ನು ಕೂಡ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಭರವಸೆಯನ್ನ ಕೊಡ್ತಾ ಇದ್ದೇನೆ. ನಮಸ್ಕಾರ.